ಈ ವಿಡಿಯೋದಲ್ಲಿ ನಾನು 30,000 ರೂಪಾಯಿ ಒಳಗಡೆ ಮೂರು ಬೆಸ್ಟ್ ಗೇಮಿಂಗ್ ಸ್ಮಾರ್ಟ್ ಫೋನ್ ಬಗ್ಗೆ ಹೇಳ್ತೀನಿ. ಮೂರನೇದಾಗಿ ಪೋಕೋ ಕಂಪನಿಯಿಂದ ಪೋಕೋ X7 pro. ಈ ಸ್ಮಾರ್ಟ್ ಫೋನ್ ಅಲ್ಲಿ ನಿಮಗೆ MediaTek Dimensity 8400 Ultra global debut chipset ಸಿಗುತ್ತೆ. ಜೊತೆಗೆ ವೈಲ್ಡ್ ಬೂಸ್ಟ್ ಆಪ್ಟಿಮೈಸೇಷನ್ 3.0 ಸಿಗುತ್ತೆ ಅಂಡ್ ಲಿಕ್ವಿಡ್ ಕೂಲ್ ಟೆಕ್ನಾಲಜಿ 4.0 ಸಿಗುತ್ತೆ. 6000 mAh ನ ಬ್ಯಾಟರಿ ಇದೆ ವಿತ್ 90 what ನ ಫಾಸ್ಟ್ ಚಾರ್ಜಿಂಗ್. ನೀವು ಈ ಸ್ಮಾರ್ಟ್ ಫೋನ್ ನ 14.5 ಅವರ್ಸ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬಹುದು. ಜೊತೆಗೆ crystal res 1.5K 120 hertz ನ ಆಮೋಲೆಡ್ ಡಿಸ್ಪ್ಲೇ ಕೂಡ ಇದೆ. 50 ಮೆಗಾ ಪಿಕ್ಸೆಲ್ ನ ಮೇನ್ ಕ್ಯಾಮ್ರಾ ಸಿಗುತ್ತೆ ಅಂಡ್ ಫ್ರಂಟ್ ಅಲ್ಲಿ 20 ಮೆಗಾ ಪಿಕ್ಸೆಲ್ ನ ಕ್ಯಾಮ್ರಾ ಸಿಗುತ್ತೆ. ಎರಡನೇದಾಗಿ ಐಕು ಕಂಪನಿಯಿಂದ ಐಕು ನಿಯೋ 10R. ಈ ಸ್ಮಾರ್ಟ್ ಫೋನ್ ಅಲ್ಲಿ ನಿಮ್ಗೆ Snapdragon 8s generation 3 processor ಸಿಗುತ್ತೆ. ಈ ಸ್ಮಾರ್ಟ್ ಫೋನ್ ಅಲ್ಲಿ ನೀವು 5 ಗಂಟೆಗಳ ಕಾಲ ನಾನ್ ಸ್ಟಾಪ್ ಆಗಿ 90 FPS ಅಲ್ಲಿ ಗೇಮಿಂಗ್ ಆಡಬಹುದು. ಜೊತೆಗೆ 6K VC cooling chamber ಕೂಡ ಸಿಗುತ್ತೆ. ಇದರಿಂದ ನಿಮ್ಮ ಸ್ಮಾರ್ಟ್ ಫೋನ್ ಜಾಸ್ತಿ ಹೀಟ್ ಆಗಲ್ಲ. 1.5K 144 hertz AMOLED display ಸಿಗುತ್ತೆ. 50 MP ಸೋನಿಯ OIS portrait camera ಸಿಗುತ್ತೆ. ನೀವು ಈ ರೇರ್ ಕ್ಯಾಮ್ರಾದಲ್ಲಿ 4K ವಿಡಿಯೋನ 60 FPS record ಮಾಡಬಹುದು. ಜೊತೆಗೆ 6400 mAh ನ ಬ್ಯಾಟರಿ ವಿತ್ 80 what ನ ಫಾಸ್ಟ್ ಚಾರ್ಜಿಂಗ್ ಕೂಡ ಸಿಗುತ್ತೆ. ಅಂಡ್ ಫೈನಲಿ ಮೊದಲನೇದಾಗಿ ವಿವೋ ಕಂಪನಿಯಿಂದ ವಿವೋ T3 ultra. ಈ ಸ್ಮಾರ್ಟ್ ಫೋನ್ ಅಲ್ಲಿ ನಿಮ್ಗೆ MediaTek Dimensity 9200 plus chipset ಸಿಗುತ್ತೆ. ಜೊತೆಗೆ fluid app switching and extendable RAM option ಕೂಡ ಸಿಗುತ್ತೆ. ಇದರಲ್ಲಿ ನಿಮ್ಗೆ 4023 mm square VC cooling system ಸಿಗುತ್ತೆ. ಈ ಸ್ಮಾರ್ಟ್ ಫೋನ್ ಅಲ್ಲಿ ನೀವು ಪಬ್ಜಿ ಗೇಮ್ ನ ಕಂಟಿನ್ಯೂಸ್ ಆಗಿ 9 ಅವರ್ಸ್ ಆಡಬಹುದು. ಜೊತೆಗೆ 1.5K AMOLED 3D curved screen ಸಿಗುತ್ತೆ. 5500 mAh ನ ಬ್ಯಾಟರಿ ವಿತ್ 80 what ನ ಫಾಸ್ಟ್ ಚಾರ್ಜಿಂಗ್ ಕೂಡ ಸಿಗುತ್ತೆ. ನಿಮ್ಗೆ ಈ ಮೂರು ಸ್ಮಾರ್ಟ್ ಫೋನ್ ಅಲ್ಲಿ ಯಾವ ಸ್ಮಾರ್ಟ್ ಫೋನ್ ಇಷ್ಟ ಆಯ್ತು ಅಂತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಅಂಡ್ ಇದೇ ತರ ಹೆಚ್ಚಿನ ಕಂಟೆಂಟ್ ಗಳಿಗಾಗಿ ನಮ್ಮ ಪೇಜ್ ನ ಫಾಲೋ ಮಾಡಿ.